ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ನಮ್ಮ ಹಿಂದಿನ ಅಥವಾ ಈ ಜನ್ಮದಲ್ಲಿ ಏನಾದರೂ ಹಿಂದಿನವರು ಮಾಡಿರ್ತಕ್ಕಂಥ ಕರ್ಮಗಳಿಂದ ಬಂದಿರತಕ್ಕಂಥ ಶಾಪಗಳು ಅಥವಾ ಹಿಂದಿನ ಜನ್ಮದ ಶಾಪಗಳಲ್ಲಿ ಯಾವುದಾದ್ರೂ ಒಂದು ಅತಿ ಕ್ರೂರವಾಗಿರ್ತಕ್ಕಂಥ ಶಾಪ, ಯಾವ ಶಾಪ ಅಂದರೆ ಸ್ತ್ರೀ ಶಾಪ, ಹೆಣ್ಣಿನ ಶಾಪ ಅಂತ ಹೇಳ್ತೀವಿ. ಭೂನಭೋ ಅಂತರಾಳ ವ್ಯಾಪ್ತ ಶರೀರ, ಹೆಣ್ಣು ಭೂಮಿಯಿಂದ ಆಕಾಶದವರೆಗೂ ಇದ್ದಾಳೆ. ಲಕ್ಷ್ಮಿ ಅಂದರೆ ದುಡ್ಡು ಹೆಣ್ಣು, ಗಂಗೆ ಅಂದರೆ ಹೆಣ್ಣು, ಭೂಮಿ ತಾಯಿ ಅಂದರೆ ಹೆಣ್ಣು. ಈ ಥರ ಹೆಣ್ಣಿನ ರೂಪದಲ್ಲಿರ್ತಕ್ಕಂಥ ಸ್ತ್ರೀ ಬಹಳ ವಿಶೇಷವಾಗಿ ನಮ್ಮನ್ನು ಒಳ್ಳೆಯದನ್ನು ಮಾಡದೆ ಬರೀ ಕೆಟ್ಟದನ್ನು ಮಾಡ್ತಾಳೆ ಅಂತ ಹೇಳಿದ್ರೆ ಅವಳ ಒಂದು ಶಾಪ, ಯಾವುದಾದ್ರು ಒಂದು ಹೆಣ್ಣಿನ ಶಾಪ ಇರುತ್ತೆ. ಆ ಶಾಪದಿಂದ ತುಂಬ ತೊಂದರೆಯನ್ನು ಪಡ್ತಾ ಇರ್ತೀವಿ. ಇನ್ನು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಶತ್ರು ಕಾಟ. ನಾವು ಏನೊಂದು ಚೆನ್ನಾಗಿದ್ರೂ ಸಹಿಸೋಕ್ಕಾಗಲ್ಲ, ಮತ್ತು ನಾವು ಏನೋ ಒಂದು ಅಭಿವೃದ್ಧಿ ಆದರೂ ಸಹಿಸೋಕ್ಕಾಗಲ್ಲ, ಏನೋ ಒಂದು ಕೆಲಸ ಸಿಕ್ಕಿದ್ರೂ ಸಹಿಸೋಕ್ಕಾಗಲ್ಲ. ತುಂಬ ಶತ್ರುಕಾಟಗಳಿರುತ್ತೆ. ಅಂತಹ ಶತ್ರುಕಾಟಗಳಿಂದ ವಿಮುಕ್ತಿ ಹೊಂದಬೇಕು, ಶತ್ರುಗಳನ್ನ ನಾವು ಜಯ ಮಾಡಬೇಕು, ಜಯ ಗಳಿಸ್ಬೇಕು. ಮತ್ತು ನಮ್ಮ ಜೀವನದಲ್ಲಿ ಕಷ್ಟ ಅಂತಕ್ಕಂಥದ್ದು ಬಹಳ ಇದ್ದಾಗ, ಜೀವನನೇ ಬೇಡಪ್ಪ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಅದರಿಂದ ಮುಕ್ತಿ ಹೊಂದುವಂತಹ ಒಂದು ಅದ್ಭುತ ಜಪ, ಜಪಯಜ್ಞಂ ಅಂತ ಹೇಳ್ತೀವಿ. ಜಪಯಜ್ಞ ಅಂತ ಹೇಳಿದ್ರೆ ಜಪ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ, ಅನುಕೂಲವನ್ನು ಮಾಡಿಕೊಡುತ್ತೆ. ಅದರಲ್ಲೂ ಕೆಲವು ಜಪಗಳಿದೆಯಲ್ಲ, ಅದು ಬಹಳ ನಮಗೆ ಶ್ರೇಯಸ್ಸು, ಅಭಿವೃದ್ಧಿ ಎಲ್ಲ ಕೊಡುತ್ತೆ. ಪ್ರತಿ ಒಂದು ಮಂತ್ರಕ್ಕೂ ಕೂಡ ಶಾಪ ಇದೆ. ಆ ಶಾಪ ನಿವಾರಣೆ ಆಗಿ ಜಪವನ್ನು ಮಾಡಿ ಆ ದೇವಿಯನ್ನು ನಾವು ಒಲಿಸ್ಕೊಂಡ್ಬಿಟ್ರೆ ಇದೆಲ್ಲದರಿಂದ ಮುಕ್ತಿ ಹೊಂದಿ ಒಳ್ಳೆಯ ಐಶ್ವರ್ಯವಂತರ ನಾವು ಆಗ್ಬಿಡ್ತೀವಿ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನೋಡಿ. ನಾವು ಈ ಒಂದು ದೀಪಯಕ್ಷಿಣಿಯ ಒಂದು ಆರಾಧನೆ ಮಾಡಿ ಸಿದ್ಧಿಯನ್ನು ಮಾಡ್ಕೊಂಡಿದ್ವಿ. ಆ ಸಿದ್ಧಿಯಿಂದ ನಮಗೆ ಏನೇನು ಅನುಕೂಲ ಆಯಿತು ಅಂದರೆ, ನಮ್ಮಲ್ಲಿ ಬರುವಂಥ ಜನಗಳಿಗೆಲ್ಲ ಅವ್ರದ್ದು ಯಾವುದೇ ವಿಚಾರ ಇದ್ರೂ ಕೂಡ ಅದನ್ನು ದೇವಿ ಹೇಳಿ ತಿಳಿಸ್ತಾಳೆ ನಮಗೆ. ನಮ್ಮ ಈ ಒಂದು ಪ್ರಶ್ನಾಶಾಸ್ತ್ರ ತಿಳಿಸುತ್ತೆ.
ಮತ್ತು ವಿಶೇಷವಾಗಿ ನಾವು ಯಾರ ಒಂದು ಸಮಸ್ಯೆ ಇದ್ದರೂ ಕೂಡ, ಎಂಥದೇ ಕಠಿಣ ಇರಲಿ, ಯಾವುದೇ ಒಂದು ಪ್ರಯೋಗ ಆಗಿರಲಿ, ಅದಕ್ಕೆ ಪರಿಹಾರವನ್ನು ಮಾಡಿಕೊಡೋದಕ್ಕೆ, ಒಳ್ಳೆಯದನ್ನು ಮಾಡೋದಕ್ಕೆ ಆ ದೇವಿ ಅನುಗ್ರಹ ಮಾಡಿ ಕೊಟ್ಟಿದ್ದಾಳೆ. ಹಾಗಾಗಿ ಈ ಒಂದು ದೇವಿಯನ್ನು ನೀವು ಒಲಿಸ್ಕೋಬೇಕು, ನಿಮ್ಮ ಎಲ್ಲ ಒಂದು ತೊಂದರೆಗಳು ನಿವಾರಣೆ ಆಗಬೇಕು, ನೀವು ಐಶ್ವರ್ಯವಂತರಾಗಬೇಕು ಅಂದರೆ ದುರ್ಗಾದೇವಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಜಪವನ್ನು ಹೇಳಬೇಕು. ಇದನ್ನು ಪ್ರತಿ ಶುಕ್ರವಾರ, ಮಂಗಳವಾರ ಸಾಯಂಕಾಲದ ಹೊತ್ತು, ಸಂಜೆಯ ಹೊತ್ತಲ್ಲಿ ದೇವರ ಮನೆಯ ಬಾಗಿಲ ಹತ್ರ ಕೂತ್ಕೊಂಡು ಈ ಜಪವನ್ನು 10,008 ಜಪವನ್ನು ಮಾಡಬೇಕು. ಒಂದು ಶುಕ್ರವಾರನೇ ಮಾಡ್ಕೊಂಡೋಗಿ ಅಥವಾ ಮಂಗಳವಾರನೇ ಮಾಡ್ಕೊಂಡೋಗಿ. ನಿಮಗೆ ಮಾಡ್ತಾ ಮಾಡ್ತಾ ಅಭಿವೃದ್ಧಿ ಆಗುತ್ತೆ. ಅದನ್ನು ಬಿಡದೇನೆ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ. ಶುಚಿರ್ಭೂತರಾಗಿ ನಿರ್ಮಲ ಮನಸ್ಸಿಂದ ಆ ದೇವಿಯ ಒಂದು ದೀಪವನ್ನು ಹಚ್ಚಿ ಅದು ದುರ್ಗೆ ಅಂತ ತಿಳ್ಕೊಂಡು ಜಪವನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇದು ಬಹಳ ಸರಳ ಪರಿಹಾರ. ನೀವು ಚಿಕ್ಕ ವಯಸ್ಸಿಂದ ಅತಿ ಹಿರಿಯ ವಯಸ್ಸಿನವರೆಗೆ ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲದೇನೆ ಈ ಜಪವನ್ನು ಮಾಡ್ಕೊಳ್ಳಿ. ಅತೀ ಅದ್ಭುತವಾಗಿರ್ತಕ್ಕಂಥ ಜಪ, ಮೂಲ ಮಂತ್ರ ಜಪ. ಯಾವ ರೀತಿಯಲ್ಲಿದೆ ಈ ಜಪ, ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ಓಂ ಹ್ರೀಂ ಜ್ವಲ ಜ್ವಲ ಶೂಲಿನಿ ದುಷ್ಟಗ್ರಹಾನ್ ಹೂಂ ಪಟ್ ಸ್ವಾಹ. ಓಂ ಹ್ರೀಂ ಧೂಮ್ ಜ್ವಲ ಜ್ವಲ ಶೂಲಿನಿ ದುಷ್ಟಗ್ರಹಾನ್ ಹೂಂ ಪಟ್ ಸ್ವಾಹ. ಇದು ಮೂಲ ಮಂತ್ರ. ಈ ಮಂತ್ರವನ್ನು ನೀವು ಒಂದು ಬುಕ್ಕಲ್ಲೋ ಅಥವಾ ನಿಮ್ಮ ಮೊಬೈಲಲ್ಲೋ ಸ್ಟೋರ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ವಲ್ಪ ನಿಮಗೆ ಅರ್ಥ ಆಗದಿದ್ರೆ ಇನ್ನೊಂದು ಸಲ ಹಾಕ್ಬಿಟ್ಟು ನೋಡಿ. ಆ ಮಂತ್ರವನ್ನು ಕರೆಕ್ಟಾಗಿ ಜಪವನ್ನು ಬರ್ಕೊಂಡು ಜಪವನ್ನು ಶುರು ಮಾಡಿ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲಗಳು ಎಲ್ಲ ಆಗ್ತಾ ಹೋಗುತ್ತೆ. ಈ ನಮ್ಮ ಕನ್ನಡ ಆಸ್ಟ್ರೋ ಮೀಡಿಯಾದಲ್ಲಿ ಇಂತಹ ಸಾಕಷ್ಟು ಸರಳ ಪರಿಹಾರಗಳನ್ನ ಕೊಡ್ತಾ ಹೋಗಿದ್ದೀವಿ. ಇನ್ನು ಮುಂದಿನ ಒಂದು ಎಪಿಸೋಡ್ಗಳು ಇನ್ನೂ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳೊಂದಿಗೆ. ನಮಸ್ಕಾರ.